ವೈಯಕ್ತಿಕವಾಗಿ ಒಬ್ಬ ಹೆಣ್ಣುಮಗಳಾಗಿ LakshmiHebbalkar ಕೂಡ ಬಹಳ ಹೆಮ್ಮೆಯಿಂದ, ಒಬ್ಬ ಮಹಿಳೆಯಾಗಿ ಬಹಳ ಗಟ್ಟಿತನದಿಂದ, ಬಹಳ ಕಷ್ಟದಿಂದ ರಾಜಕಾರಣದಲ್ಲಿ ನಾನು ಬಂದಿದ್ದೀನಿ. ನಾನು ಯಾವತ್ತೂ ಕೂಡ ಹಿಂದು ತಿರುಗಿ ನೋಡುವಂತ ಒಂದು ಜಾಯಮಾನವೇ ಅಲ್ಲ. ನಾವೊಂದ್ ಸ್ವಲ್ಪ ಖಡಕ್ ರೊಟ್ಟಿ ಖಾರ ತಿಂದಂಥವ್ರು ನಾವು. ಆದ್ರೆ ರಾಜಕಾರಣಿಯಾಗಿ ಯಾವತ್ತೂ ಸೋಲನ್ನ ನಾನು ಒಪ್ಕೊಂಡಿಲ್ಲ. ಆದ್ರೆ ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಮಗ ಸೋತ ಮೇಲೆ ಒಬ್ಬ ತಾಯಿಯಾಗಿ ತಾಯಿ ಸೋತಿದ್ದೀನಿ ಅನ್ನುವಂತ ಒಂದು ಭಾವನೆ ಇನ್ನೂ ನನ್ನನ್ನ ಕಾಡ್ತಾ ಇದೆ. ಯಾಕಂದ್ರೆ ಆ ರಾಜಕಾರಣಿಗೆ, ಆ ತಾಯಿಗೆ, ಆ ಕರುಳಿಗೆ ಮತ್ತು ಆ ಒಂದು ರಾಜಕಾರಣಕ್ಕೆ ಬಹಳಷ್ಟು ವ್ಯತ್ಯಾಸ ಇದೆ. ಆದ್ರೂ ಕೂಡ ನಾನು ಯಾವ ರೀತಿ ಗಟ್ಟಿಯಾಗಿ ಇವತ್ತು ಸಮಾಜದಲ್ಲಿ ತಲೆ ಎತ್ತಿ ಬದುಕ್ತಾ ಇದ್ದೀನೋ ಅದೇ ಒಂದು ಪಾಠವನ್ನ ಕೂಡ ನನ್ನ ಮಗನಿಗೆ ನಾನು ಹೇಳಿದ್ದೀನಿ. ತಮ್ಮೆಲ್ರಿಗೂ ಶುಭವಾಗ್ಲಿ.